ರಾಮಸೇನಾ ಯಾದಗಿರಿ ಜಿಲ್ಲೆಯ ಹಾಗೂ ಸುರಪುರ ತಾಲೂಕು ವತಿಯಿಂದ ಶ್ರೀರಾಮ್ ನವಮಿ ಹಾಗೂ ಶ್ರೀ ಹನುಮಾನ್ ಜಯಂತಿಯ ಪ್ರಯುಕ್ತ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ಪ್ರಭು ಶ್ರೀರಾಮನ ಹಾಗೂ ಶ್ರೀ ಹನುಮಾನ್ ಮೂರ್ತಿಯ ಭವ್ಯ ಮೆರವಣಿಗೆ ಏಪ್ರಿಲ್ ಇಪ್ಪತ್ತೆರಡು ಮಂಗಳವಾರ ಮೂರ್ತಿ ಶೋಭಾಯಾತ್ರೆ ಮಧ್ಯಾಹ್ನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ಗಾಂಧಿ ಚೌಕ್, ಸರ್ದಾರ್ ವಲ್ಲಭಾಯಿ ಪಟೇಲ್ ಚೌಕ ಮುಖಾಂತರ ಪುನಃ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದವರೆಗೆ ನೆರವೇರಿಸಲಾಗುವುದು. ಈ ಮೂರ್ತಿ ಶೋಭಾಯಾತ್ರೆಗೆ ಶ್ರೀ ಪ್ರಸಾದ ಅತ್ತಾವರ ಸಂಸ್ಥಾಪಕ ಅಧ್ಯಕ್ಷರು ರಾಮಸೇನಾ ಕರ್ನಾಟಕ ಹಾಗೂ ಹಲವಾರು ಮಠಾಧೀಶರು, ಹಲವಾರು ಗಣ್ಯ ವ್ಯಕ್ತಿಗಳು ಆಗಮನ. ಸಮಸ್ತ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕೆಂದು ಶರಣು ನಾಯಕ್ ದೊಣ್ಣಿಗೇರಿ, ರಾಮ್ ಸೇನಾ ಯಾದಗಿರಿ ಜಿಲ್ಲಾ ಅಧ್ಯಕ್ಷರು ವಿನಂತಿಸಿದ್ರು. ಈ ಸಂದರ್ಭದಲ್ಲಿ ಲೋಕೇಶ್ ನಾಯಕ್ ದೊಣ್ಣಿಗೇರಿ, ರಾಮ್ ಸೇನಾ ಕರ್ನಾಟಕ ಸುರಪುರ ತಾಲೂಕು ಅಧ್ಯಕ್ಷ ಪ್ರಮೋದ್ ಜೋಶಿ, ರಾಮ್ ಸೇನಾ ಕರ್ನಾಟಕ ಸುರಪುರ ತಾಲೂಕು ಗೌರವಾಧ್ಯಕ್ಷರು ದೇವು ಚಂದ್ಲಾಪುರ ಹಾಗೂ ಅಕ್ಷಯ್ ಅನೇಕರು ಉಪಸ್ಥಿತರಿದ್ದರು.
ಸೇರಬಹುದು. ಈ ಸಲ ವಿಶೇಷ ಏನಪ್ಪಾ ಅಂತಂದ್ರ, ಪ್ರಭು ಶ್ರೀ ಅಯೋಧ್ಯೆಯಲ್ಲಿರ್ತಕ್ಕಂಥ ಪ್ರಭು ಶ್ರೀ ರಾಮಲಲಾನ ಮೂರ್ತಿ ಮೂರ್ತಿಯ ಇಲ್ಲಿ ಮೆರವಣಿಗೆನೂ ಅದೇ ಸೇಮ್ ಭವ್ಯ ಮೂರ್ತಿ ಮೆರವಣಿಗೆ ಇರುತ್ತೆ.
ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.
ಮತ್ತೆ ಇಲ್ಲಿ ವಿಶೇಷ ವಿಶೇಷವಾಗಿ ಆ, ನಾಸಿಕ್ ಡೋಲ್ ಮತ್ತು
ನಾಸಿಕ್ಲಿಂದ ವಿಶೇಷ ವಾದ್ಯಮೇಳ.
ಹಾ, ವಿಶೇಷ ಮಾಧ್ಯಮಗಳ ಮೂಲಕ ಹಾ, ರಾಜ್ಯ ಬೀದಿಯಲ್ಲಿ ಎಲ್ಲಾ ರೀತಿಯ ಶೋಭಾಯಾತ್ರೆ ಇರುತ್ತೆ.
ವಾದ್ಯ ವಾದ್ಯಮೇಳ
ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಾರೆ. ಮತ್ತೆ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಮತ್ತು ಊರಿನ ಊರಿನ ನಾಗರಿಕರು, ಮಹಿಳೆಯರು ಎಲ್ಲರೂ ಬಂದು ಸೇರ್ಬೇಕು. ಭವ್ಯ ರಾಮನವಮಿ, ರಾಮನ ಮೂರ್ತಿ ಮೆರವಣಿಗೆಯನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿ. ಜೈ ಜೈ ಹನುಮಾನ್.
ಸೀದಾ ಸ್ವಲ್ಪ ಮೇಲೆ ಎತ್ತು, ಸ್ವಲ್ಪ ರೈಟ್ ತಗೋ.
ಇದು ರಾಮೋತ್ಸವನ ಮಾಡ್ತಾರೆ, ಯಾರೋ ನನಗೆ ಬರಲ್ಲ. ಮೊನ್ನೆ ಐನೋಳೆ ಮಾಡ್ರ, ಐನೋಳೆ ಅಂತ ಜಿಂಗಿ ಅಂತ ಆಂದೋಲನ ಮುಂಚೆ.
ಸರ್ ಸ್ವಲ್ಪ ಜರ ಜರ.
ಎಫ್ I
ಅದು ನಮ್ಮ
ಹಾಂ, ಸಿಕ್ಕಾವ.
ಚಡ ಜರ ನೀಚೆ.
ವರದಿ ಉಸ್ಮಾನ್ ಚಿತ್ತಾಪುರ, Hamsa TV.
ಜರ.